ಮೇಷರಾಶಿ ಮೇಷಲಗ್ನ. ಮೇಷರಾಶಿ ಮೇಷಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಮತ್ತೆ ಗುರು ಇರ್ತಕ್ಕಂಥ ಆಸ್ಥಾನ, ಬುಧ ಮತ್ತೆ ಶುಕ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ಲಾಭವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಅದೃಷ್ಟ ನಿಮ್ಮ ಭವಿಷ್ಯತ್ತಲ್ಲಿದೆ. ತಾವು ಯಾವ ಕಾಯಕವನ್ನ ಮಾಡಬೇಕು ಅಂತ ಮುಂದಾಗಿದ್ದೀರೋ, ಯಾವೆಲ್ಲ ಕೆಲಸ ಕಾರ್ಯಗಳ ಬಗ್ಗೆ ಚಿಂತನೆ ಮಾಡ್ತಿದ್ದೀರೋ, ನಿಮ್ಮ ಚಿಂತನೆ ಆದಷ್ಟು ಅತ್ಯುತ್ತಮವಾಗಿರಲಿ, ವಿಶೇಷವಾಗಿರಲಿ. ಉದ್ದೇಶಪೂರ್ವಕವಾಗಿ ನೀವೇನ್ ಚಿಂತನೆ ಮಾಡಿದ್ರು ಆ ಉದ್ದೇಶಗಳು ಪರಿಪಕ್ವತೆಯನ್ನ ಪಡೆಯಲಿ. ಹಾಗೆ ಏನು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಸಹಿತ ಹೆಚ್ಚಿನ ಯಶಸ್ಸನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಅದೃಷ್ಟವಿದೆ. ಮೇಷರಾಶಿ ಮೇಷಲಗ್ನದಲ್ಲಿ ಜನಿಸಿರ್ತಕ್ಕಂತಹವರಿಗೆ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯನ್ನ ಪ್ರಾರ್ಥನೆ ಮಾಡಿ, ತದನಂತರ ಮನೆಯಲ್ಲಿರ್ತಕ್ಕಂಥ ನಿಮ್ಮ ಜನ್ಮದಾತೆಯ ಪಾದ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಹಸನ್ಮುಖಿಯಾಗಿ ನಗನಗ್ತಾ ನೀವು ಆಚೆ ಹೊರಟ್ರೆ ನಿಮ್ಮ ಕೆಲಸಗಳಲ್ಲಿ ಸಾಕಷ್ಟು ಲಾಭವನ್ನು ಗಳಿಸ್ತೀರಿ. ಆದ್ರೆ ಆರೋಗ್ಯ ದೃಷ್ಟಿಯಿಂದ ಸ್ವಲ್ಪ ಚರ್ಮಕ್ಕೆ ಸಂಬಂಧಪಟ್ಟಂತ ರೀತಿ ಸ್ವಲ್ಪ ಅಲರ್ಜಿ ಆಗ್ಬೋದು, ಅಥವಾ ಯಾವ್ದಾದ್ರು ಒಂದಿಷ್ಟು ನೋವೇ ಆಗುವಂಥದ್ದು, ಅಥವಾ ಏನೋ ಒಂದು ಚರ್ಮಕ್ಕೆ ಸಂಬಂಧಪಟ್ಟ ಸಮಸ್ಯೆ ಅಂತೂ ಮೇಷರಾಶಿಯಲ್ಲಿ ಇರ್ತಕ್ಕಂಥವ್ರು ಸ್ವಲ್ಪ ಬಾಧಿಸುತ್ತೆ, ಸ್ವಲ್ಪ ಎಚ್ಚರಿಕೆಯಲ್ಲಿ. ಅಂತಹ ಸಮಯ ಎದುರಾದ್ರೆ ಆಗಿಂದಾಗ್ಲೇ ಅದಕ್ಕೆ ಬೇಕಾದಂತಹ ಒಂದಷ್ಟು ಪರಿಹಾರಗಳನ್ನು ಮಾಡಿಕೊಳ್ಳೋದು ಬಹಳ ಉತ್ತಮ. ಯಾಕೆಂದ್ರೆ ಚರ್ಮಕ್ಕೆ ಸಂಬಂಧಪಟ್ಟ ಸಮಸ್ಯೆ ಅಂತ ಆದ್ರೆ ಅದು ಬೇಗ ಗುಣ ಆಗುವಂಥದ್ದಲ್ಲ. ಹಾಗಾಗಿ ಅದಕ್ಕೆ ಬೇಗ ವೈದ್ಯವನ್ನು ತೆಗೆದುಕೊಂಡು ವೈದ್ಯರ ಸಲಹೆ ತೆಗೆದುಕೊಳ್ಳೋದು ಬಹಳ ಉತ್ತಮ ಮೇಷರಾಶಿಯವರು. ಇನ್ನು ವೃಷಭ ರಾಶಿ ವೃಷಭ ಲಗ್ನ. ವೃಷಭ ರಾಶಿ ವೃಷಭ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಗುರು ಇರ್ತಕ್ಕಂಥ ಆಸ್ಥಾನ, ಬುಧ ಇರ್ತಕ್ಕಂಥ ಆಸ್ಥಾನ ಚೆಂದಾಗಿದ್ದು ಆರ್ಥಿಕ ಸಂಕಷ್ಟದಲ್ಲಿ ಸ್ವಲ್ಪ ಯಾರೆಲ್ಲ ನರಳುತ್ತಾ ಇದ್ದೀರೋ ಅವ್ರಿಗೊಂದು ಬಿಡುಗಡೆ ಆಗುವಂತ ಕಾಲ. ಆರ್ಥಿಕ ಸಂಕಷ್ಟದಿಂದ ಹೊರಬಂದು ಒಂದಿಷ್ಟು ಫಲಾಫಲಗಳನ್ನು ಸಿದ್ಧಿಪಡಿಸಿಕೊಂಡು ಯಾವುದೇ ಒಂದು ಕೆಲಸದಲ್ಲಾದರೂ ನೀವು ಅಂದುಕೊಂಡಷ್ಟು ಲಾಭವನ್ನು ಗಳಿಸುವಂತ ಅದೃಷ್ಟ ಸಿಗುವಂತದ್ದು. ಆದ್ರೆ ಸಣ್ಣ ಸಣ್ಣ ವಿಚಾರಕ್ಕೂ ಸಹಿತ ಮನಸ್ತಾಪಗಳಂತೂ ಖಂಡಿತ ಎದುರಾಗುತ್ತೆ. ಮನುಷ್ಯ ತನ್ನ ಸಂಪಾದನೆಯಲ್ಲಿ ತಾನಿರ್ಬೇಕಾಗಿರ್ತಕ್ಕಂಥ ರೀತಿ ನೀತಿ, ಅದರಲ್ಲೂ ವೃಷಭ ರಾಶಿಯವರು ಹೆಣ್ಣಾಗ್ಲಿ ಗಂಡಾಗ್ಲಿ ಅಥವಾ ಯಾರೊಬ್ಬರಾದ್ರೂ ಸಹಿತ ದುಡುಕಿ ತೀರ್ಮಾನ ತಂದುಕೊಳ್ಳುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಒಳ್ಳೆ ಒಳ್ಳೆ ಸ್ನೇಹಿತರನ್ನ, ಒಳ್ಳೆ ಆತ್ಮೀಯರನ್ನ, ಕುಟುಂಬಸ್ಥರನ್ನ ಅಥವಾ ನಿಮ್ಮ ಹಿರಿಯರನ್ನ ಯಾರೋ ಒಬ್ಬರನ್ನ ಕಳ್ಕೊಳ್ಳೋದು ಅಥವಾ ಅವರಿಂದ ದೂರ ಆಗುವಂಥದ್ದು ಅಥವಾ ಅವ್ರ ಮನಸ್ಸಿಗೆ ನೋವಾಗುವಂತ ರೀತಿ ವ್ಯಾಜ್ಯಗಳಾಡ್ತಕ್ಕಂಥದ್ದು ಇಂಥವೆಲ್ಲ ನಡೆಯುವಂತ ಪರಿಸ್ಥಿತಿ ಇರುತ್ತೆ. ವೃಷಭ ರಾಶಿಯವರು ಸಾಧ್ಯವಾದಷ್ಟು ಹಸನ್ಮುಖಿತನ ಬೇಕು, ನಗುಮುಖ ಬೇಕು. ವ್ಯಕ್ತಿಗಳನ್ನ ಕಳ್ಕೊಂಡ್ರೆ ವ್ಯಕ್ತಿಗಳನ್ನು ಪುನಃ ಪಡೀಲಿಕ್ಕೆ ಆಗುದಿಲ್ಲ. ಹಾಗೆ ವ್ಯವಹಾರಗಳಲ್ಲಿ ಹೆಚ್ಚು ಕಮ್ಮಿ ಆದಾಗ ಸ್ವಲ್ಪ ತಾಳ್ಮೆಯಿಂದ ವರ್ತನೆ ಮಾಡಿ ಇವತ್ತೆಲ್ಲ ನಾಳೆ ಅದಕ್ಕೆ ಬೇಕಾದಂತ ರೀತಿ ವ್ಯವಸ್ಥಿತವಾಗಿ ನಡ್ಕೊಳ್ಬಹುದು. ಆದ್ರೆ ವ್ಯಕ್ತಿಗಳನ್ನ ಕಳ್ಕೊಂಡ್ರೆ ಪುನಃ ವ್ಯಕ್ತಿಗಳು ಸಿಗ್ತಕ್ಕಂಥವ್ರಲ್ಲ. ಯಾವುದೇ ಒಬ್ಬ ವ್ಯಕ್ತಿಯ ಮನಸ್ಸಲ್ಲಿ ನಾವು ಶತ್ರುತ್ವವನ್ನು ಬೆಳೆಸ್ಕೋಬಾರದು. ಯಾವುದೇ ಒಬ್ಬ ವ್ಯಕ್ತಿ ಶತ್ರುವಾಗಿ ದೂರ ಆಗ್ಬಿಟ್ರೆ ಅವನು ಮತ್ತೊಂದು ಕಡೆ ಇನ್ನಷ್ಟು ಶತ್ರುತ್ವವನ್ನು ಬೆಳೆಸಲಿಕ್ಕೆ ನೋಡ್ತಾನೆ. ಆದ್ರೆ ಅದೇ ಶತ್ರುತ್ವದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನ ಮಿತ್ರರಾಗಿ, ಕುಟುಂಬದಲ್ಲಿ ಒಬ್ಬರಾಗಿ ಇಟ್ಕೊಳ್ಳೋದ್ರಿಂದ, ಅವರ ಜೊತೆಯಲ್ಲಿರೋದ್ರಿಂದ ನಿಮ್ಮಲ್ಲಿ ಸಾಕಷ್ಟು ಬದಲಾವಣೆ ಕಾಣ್ಬೋದು ವೃಷಭ ರಾಶಿಯವರು. ವೃಷಭ ರಾಶಿ ವೃಷಭ ಲಗ್ನದಲ್ಲಿರ್ತಕ್ಕಂಥವ್ರು ಒಂದು ಚಿಟಿಗೆಯಷ್ಟು ಉದ್ದಿನ ಬೇಳೆ, ಒಂದು ಚಿಟಿಗೆಯಷ್ಟು ಅವರೇ ಬೇಳೆ. ಅವರೇ ಬೇಳೆ ಅಂದ್ರೆ ಶುಕ್ರ, ಉದ್ದು ಅಂದ್ರೆ ರಾಹು. ಈ ಎರಡೂ ಧಾನ್ಯಗಳನ್ನ ದೃಷ್ಟಿ ತೆಗೆದು ಹಸಿರು ಗಿಡದ ಮೇಲೆ ಹಾಕುವಂಥದ್ದು. ಹಾಗೆ ಸಾಧ್ಯವಾದರೆ ಶ್ವಾನಗಳಿಗೆ, ಬೀದಿಯಲ್ಲಿರ್ತಕ್ಕಂಥ ನಾಯಿಗಳಿಗೆ ಅಥವಾ ನೀವು ಸಾಕಿರುವ ನಾಯಿಗಳಿಗೆ ನಿಮ್ಮ ಕರಹಸ್ತದಿಂದ ಏನಾರು ಒಂಚೂರು ತಿಂಡಿ ತಿನಿಸನ್ನು ಹಾಕೋದ್ರಿಂದ ಇರ್ತಕ್ಕಂಥ ಅಥವಾ ಬರುವಂತ ದೋಷಗಳಿಂದ ಮುಕ್ತರಾಗ್ತೀರಿ, ಒಂದಷ್ಟು ಶಾಂತಿ ನೆಮ್ಮದಿಯನ್ನ ಸಿದ್ಧಿಪಡಿಸ್ಕೊಳ್ತೀರಿ. ಮಿಥುನ ರಾಶಿ ಮಿಥುನ ಲಗ್ನ. ಮಿಥುನ ರಾಶಿ ಮಿಥುನ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ ಚೆನ್ನಾಗಿದ್ದು, ಗುರುವಿನ ಅನುಗ್ರಹ ಇದ್ದು ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಇದೆ.
ಸಣ್ಣ ಸಣ್ಣ ವಿಚಾರಕ್ಕೂ ಸಹಿತ ಮನಸ್ತಾಪ ಆಗುವಂಥದ್ದು ಸಹಜವೇ. ಹಾಗಂತ ಮನಸ್ತಾಪ ಬರುತ್ತೆ ಅಂತ ಹೇಳಿ ಮನಸ್ಸಲ್ಲಿರ್ತಕ್ಕಂತಹ ನೋವನ್ನ ಮತ್ತೇನೋ ಇನ್ನೊಬ್ಬರ ಮೇಲೆ ನಾವು ಗದಾಪ್ರಹಾರ ಮಾಡಬಾರದು. ನಿಮ್ಮಲ್ಲಿರ್ತಕ್ಕಂತಹ ನೋವನ್ನ, ಆ ಕ್ಷಣಕ್ಕೆ ಬರ್ತಕ್ಕಂಥ ನೋವನ್ನ ಮರಿಬೇಕು. ಏನಾದ್ರು ಒಂದು ಸಾಧನೆಯನ್ನು ಮಾಡಬೇಕು ಅಥವಾ ಇನ್ನೊಬ್ಬರ ಮನವೊಲಿಸುವಂತಹ ಕಾಯಕವನ್ನು ಮಾಡಬೇಕು. ಆರ್ಥಿಕ ಸಂಕಷ್ಟದಿಂದ ಆದಷ್ಟು ಸುಧಾರಣೆ ತಂದ್ಕೋಬೇಕು. ಕುಟುಂಬದಲ್ಲಿರ್ತಕ್ಕಂಥ ಕುಟುಂಬಸ್ಥರೊಂದಿಗೆ ಸಾಧ್ಯವಾದಷ್ಟು ಹಸನ್ಮುಖಿತನ ಬೇಕು. ಯಾರೊಬ್ಬರನ್ನ ಕಳ್ಕೊಂಡು ಯಾರೊಬ್ಬರೊಂದಿಗೆ ಗಲಾಟೆ ವ್ಯಾಜ್ಯಗಳು ಮಾಡ್ಕೊಂಡ್ರೆ ಅಥವಾ ಮನಸ್ತಾಪ ಮಾಡ್ಕೊಂಡ್ರೆ ಅದು ಮತ್ತಷ್ಟು ಕಕ್ಷೆ ಆಗುತ್ತೆ, ಮತ್ತಷ್ಟು ಸಮಸ್ಯೆ ಎದುರಾಗುತ್ತೆ. ಹಣಕಾಸಿನ ವಿಚಾರ ಕೊಟ್ಟು ತೆಗೆದುಕೊಳ್ತಕ್ಕಂಥ ಲೇವಾದೇವಿ ಆಗ್ಲಿ ಅಥವಾ ಕೆಲವಷ್ಟು ಕಾಗದ ಪತ್ರಗಳಿಗೆ ಸಹಿ ಹಾಕುವಂತದ್ದಾಗ್ಲಿ ಅಥವಾ ಕೆಲವು ಕೊಟ್ಟ ಮಾತಿನಂತೆ ನಡ್ಕೊಳ್ಬೇಕು, ನಡೆಯಕ್ಕೆ ಆಗ್ತಾ ಇಲ್ವಲ್ಲ ಎಂಬತಕ್ಕಂಥ ಮನಸ್ಸಿನ ನೋವಾಗ್ಲಿ, ಇದೆಲ್ಲವೂ ನಿಮಗೆ ಬಾಧಿಸುತ್ತೆ. ನಿಮ್ಮ ಆರೋಗ್ಯ, ನಿಮ್ಮ ವ್ಯವಹಾರ, ನಿಮ್ಮ ಕೆಲಸ ಕಾರ್ಯಗಳು ಇದೆಲ್ಲದರ ಕಡೆ ಹೆಚ್ಚು ಗಮನ ಕೊಡ್ಬೇಕು. ಸಾಧ್ಯವಾದ್ರೆ ನಿಮ್ಮ ಮನೆಯ ಸುತ್ತಮುತ್ತ ಎಲ್ಲಾದ್ರೂ ಒಂದು ಬೇವಿನ ಗಿಡ ಇದ್ರೆ ಆ ಬೇವಿನ ವೃಕ್ಷವನ್ನು ಮುಟ್ಟಿ ನಮಸ್ಕಾರ ಮಾಡಿ ಬೇವಿನ ವೃಕ್ಷ ಸಾನ್ನಿಧ್ಯದಲ್ಲಿ ಒಂದು ದೀಪವನ್ನು ಹಚ್ಚೋದ್ರಿಂದ ಇರ್ತಕ್ಕಂತಹ ಬರುವಂತಹ ದೋಷಗಳಿಂದ ಮುಕ್ತರಾಗ್ತೀರಿ. ಒಳ್ಳೇದಾಗ್ಲಿ, ಶುಭವಾಗ್ಲಿ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ ಚೆನ್ನಾಗಿದ್ದು, ಗುರುವಿನ ಅನುಗ್ರಹ ಇದ್ದು, ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂತಹ ಯೋಗ ಫಲ ಇದೆ. ಸಣ್ಣ ಸಣ್ಣ ವಿಚಾರಕ್ಕೂ ಸಹಿತ ಮನಸ್ತಾಪಗಳಾಗ್ತಿರ್ತಲ್ಲ, ಅದನ್ನು ದೂರ ಮಾಡ್ಕೋಬೇಕು. ಜೊತೆಗೆ ಕರ್ಕಾಟಕ ರಾಶಿಯಲ್ಲಿ ಇರ್ತಕ್ಕಂಥವ್ರು ಒಳ ಮನಸ್ಸಲ್ಲಿ ಒಂದು ಹೊರ ಮನಸ್ಸಲ್ಲಿ ಒಂದು ಆಗ್ಬಿಡೋದು. ಅಂದ್ರೆ ತಾವು ಏನ್ ಸಂಕಲ್ಪ ಮಾಡಿದ್ದೀರಿ, ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ, ಯಾವ ಕೆಲಸಕ್ಕೆ ಮುಂದಾಗ್ಬೇಕು ಅನ್ಕೊಂಡಿದ್ದೀರಿ, ಯಾವೆಲ್ಲ ನೋವುಗಳನ್ನ ಹೃದಯದಲ್ಲಿ ಇಟ್ಕೊಂಡು ಭಾರವಾಗಿ ಬಾಧೆ ಪಡ್ತಿದ್ದೀರಿ, ಅದಕ್ಕೊಂದು ಪರಿಹಾರ ಬೇಕಾಗಿದೆ. ಈ ದುರ್ಗಾದೇವಿಯ ಅನುಗ್ರಹದಿಂದ, ದುರ್ಗಾ ಪರಮೇಶ್ವರಿಯ ಪ್ರಾರ್ಥನೆಯಿಂದ ಸಾಕಷ್ಟು ಫಲಾಫಲಗಳನ್ನ ಸಿದ್ಧಿಪಡಿಸ್ಕೊಳ್ತೀರಿ ಕರ್ಕಾಟಕ ರಾಶಿಯವರು. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದಲ್ಲಿ ಜನಿಸಿರ್ತಕ್ಕಂಥವ್ರು ಉತ್ತರಾಭಿಮುಖವಾಗಿ ನಿಂತು ನಿಮ್ಮ ಧರ್ಮದ ಗುರುಗಳನ್ನ ಪ್ರಾರ್ಥನೆ ಮಾಡ್ತಾ ಅಥವಾ ನಿಮಗೆ ಯಾರು ಮಾರ್ಗದರ್ಶಕರಿರ್ತಾರೆ ಅಂತಹ ಅವರನ್ನ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರ ಮಾರ್ಗದರ್ಶನವನ್ನೇ ಸರಿಯಾದ ರೀತಿ ತೆಗೆದುಕೊಂಡು ತದನಂತರ ಒಂದು ಹೆಜ್ಜೆ ಮುಂದೆ ಹಾಕಿದ್ರೆ ಹೆಚ್ಚಿನ ಫಲಾಫಲಗಳನ್ನ ಸಿದ್ಧಿಪಡಿಸ್ಕೊಳ್ತೀರಿ. ನೀವು ಮಾಡುವ ಕೆಲಸದಲ್ಲಿ ಒಂದಷ್ಟು ಬದಲಾವಣೆ ಬೇಕು. ಆ ಬದಲಾವಣೆ ಹೇಗಿರ್ಬೇಕು? ಸಾಧ್ಯವಾದ್ರೆ ಒಂದಷ್ಟು ಯಾರನ್ನ ಹೇಳುವಂತ ಮಾತಲ್ಲ ಅನ್ಸ್ಬೇಕು ಅಥವಾ ನಿಮಗೆ ಸರಿ ಅನ್ಸದನ್ನ ಒಂದಲ್ಲ ಎರಡು ಸರಿ ಸರಿಯ ಆಲೋಚನೆ ಮಾಡಿ ಒಂದು ತೀರ್ಮಾನಕ್ಕೆ ಬರಬೇಕು. ಒಳ್ಳೇದಾಗ್ಲಿ, ಶುಭವಾಗಲಿ. ಸಿಂಹರಾಶಿ ಸಿಂಹ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಮತ್ತೆ ಗುರು ಇರ್ತಕ್ಕಂಥ ಆಸ್ಥಾನ, ಬುಧ ಮತ್ತೆ ಕೇತು ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಹಣಕಾಸಿನಲ್ಲಿ ಪರವಾಗಿಲ್ಲ, ವ್ಯಾಪಾರ ವ್ಯವಹಾರದಲ್ಲಿ ಪರವಾಗಿಲ್ಲ. ಹೊಸದಾಗಿ ಏನೋ ಒಂದು ಕೆಲಸ ಮಾಡಬೇಕು, ಕಾರ್ಯಸಿದ್ಧಿ ಮಾಡ್ಕೊಳ್ಬೇಕು, ನಿಮ್ಮ ಆತ್ಮೀಯರೊಂದಿಗೆ ಮಾತಾಡಬೇಕು, ಹಳೆಯ ಸ್ನೇಹಿತರನ್ನ ಗುರುತಿಸಿ ಅವರೊಂದಿಗೆ ವ್ಯವಹರಿಸಬೇಕು ಅಂತಕ್ಕಂಥವ್ರಿಗೂ ಇಷ್ಟದ ಕಾಲ. ಆದ್ರೆ ಭೂಮಿಗೆ ಸಂಬಂಧಪಡ್ತಕ್ಕಂಥ ವಿಚಾರದಲ್ಲಿ ಮಾತ್ರ ಒಂದೆಜ್ಜೆ ಹಿಂದಾಗ್ತಾ ಇದ್ದೀರಿ. ಕೆಲವಷ್ಟು ವಿಚಾರಗಳನ್ನ ಸರಿಯಾದ ರೀತಿ ಕ್ರಮವಾಗಿ ಆಲೋಚನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸಣ್ಣ ಸಣ್ಣ ವಿಚಾರಗಳು ಸಹಿತ ಬಹಳ ದೊಡ್ಡದಾದಂತಹ ಸಮಸ್ಯೆ ಎದುರಾಗ್ತಾ ಇದೆ. ಜೋಪಾನ ಬೇಕು, ಎಚ್ಚರಿಕೆ ಬೇಕು. ಹಾಗೆ ತಾಯಿ ಶಂಕರಿ ಬನಶಂಕರಿಯನ್ನೋ ದುರ್ಗಾ ಪರಮೇಶ್ವರಿಯನ್ನೋ ಗ್ರಾಮ ದೇವತೆಯನ್ನು ತಾವು ಪ್ರಾರ್ಥನೆ ಮಾಡಬೇಕು. ಸಾಧ್ಯವಾದರೆ ಒಂದಷ್ಟು ಗೋಧಿ ಮತ್ತು ಬೆಲ್ಲ ಮತ್ತು ಮೊಸರು, ಗೋಧಿ ಬೆಲ್ಲ ಮೊಸರು ಇಂತಹದ್ದನ್ನ ಮನೆಯಲ್ಲಿ ದೇವರ ಹತ್ರ ಇಟ್ಟು ಪ್ರಾರ್ಥನೆ ಮಾಡಿಕೊಂಡು ತದನಂತರ ಆಚೆ ಹೊರಡತಕ್ಕಂಥದ್ದು ಬಹಳ ಉತ್ತಮ. ಉಸಿರಾಟ ಪ್ರಕ್ರಿಯೆಯಲ್ಲಿ ಸ್ವಲ್ಪ ಮಟ್ಟಿಗೆ ಅಸಮಾಧಾನದ ಸನ್ನಿವೇಶಗಳಾಗ್ಬೋದು. ಉಸಿರಾಟ ಪ್ರಕ್ರಿಯೆಯಲ್ಲಿ ಎದೆ ಉಸಿರಾಟ, ಎದೆನೋವು ಬರ್ತಕ್ಕಂಥದ್ದು, ಉಸಿರಿಡ್ದಂಗೆ ಆಗುವಂಥದ್ದು ಅಥವಾ ಒಂದಷ್ಟು ಗ್ಯಾಸ್ಟ್ರಿಕ್ ಸಮಸ್ಯೆ ಆಗುವಂಥದ್ದು, ಇದೆಲ್ಲವೂ ಮಾಧ್ಯಾಹ್ನಿಕ ವೇಳೆ ನಡೆಯುತ್ತೆ. ಆದ್ರೆ ಈ ಸಮಯದಲ್ಲಿ ಸ್ವಲ್ಪ ಜಾಗೃತರಾಗಿದ್ದು ಆಯಾ ಕಾಲಕ್ಕೆ ಸಂಬಂಧಪಟ್ಟತಕ್ಕಂಥ ಆಹಾರವನ್ನ ಸರಿಯಾದ ಕ್ರಮದಲ್ಲಿ ತೆಗೆದುಕೊಳ್ಳಿ ಮತ್ತು ಆಹಾರ ಪದ್ಧತಿಗಳನ್ನ ಸರಿಯಾಗಿ ನೋಡಿಕೊಂಡು ತೆಗೆದುಕೊಳ್ಳೋದು ಬಹಳ ಉತ್ತಮ ಸಿಂಹರಾಶಿಯವರು. ಯಾಕೆಂದ್ರೆ ಅಜೀರ್ಣ, ಅಲರ್ಜಿ ಎರಡೂ ಸಹಿತ ಹತ್ತತ್ರದಲ್ಲಿದೆ. ಸಿಂಹರಾಶಿಯವರ ಆರೋಗ್ಯ ಸರಿಯಾಗೋದಿಲ್ಲ. ಮತ್ತು ಆಹಾರ ಪದ್ಧತಿ ಸರಿ ಇಲ್ದಿರ ಇದ್ರೆ ಇಂತೆಲ್ಲ ವ್ಯತ್ಯಾಸಗಳಾಗ್ತಾ ಇರತ್ತೆ. ವಿದ್ಯಾರ್ಥಿಗಳು ಓದೋದ್ರ ಕಡೆ ಹೆಚ್ಚು ಗಮನ ಕೊಡಬೇಕು. ಮಾಡುವಂತ ಯಾವುದೇ ಕೆಲಸ ಆದ್ರೂ ಮತ್ತೊಬ್ಬರ ಮಾರ್ಗದರ್ಶನ ತೆಗೆದುಕೊಂಡು ನಡೆಸುವಂತದ್ದು ಬಹಳ ಉತ್ತಮ. ಸಿಂಹರಾಶಿಯವರು ಸಾಕಷ್ಟು ಬದಲಾವಣೆಯನ್ನು ತಂದುಕೊಳ್ತೀರಿ. ಒಳ್ಳೇದಾಗ್ಲಿ, ಶುಭವಾಗ್ಲಿ. ಲಗ್ನ ಕನ್ಯಾ ರಾಶಿ, ಕನ್ಯಾ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ ಚೆನ್ನಾಗಿದ್ದು, ಗುರುವಿನ ಅನುಗ್ರಹ ಇದ್ದು, ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಇದೆ. ಫಲಾಫಲಗಳಲ್ಲಿ ಅದೃಷ್ಟ ಎಂಬತಕ್ಕಂಥದ್ದು ಸಾಕಷ್ಟು ಇರೋದ್ರಿಂದ ನೀವು ಏನ್ ಕೆಲಸ ಮಾಡ್ಲಿಕ್ಕೆ ಮುಂದಾದ್ರೂ ಅದೆಲ್ಲವನ್ನು ಕಾರ್ಯಸಿದ್ಧಿ ಮಾಡ್ಕೊಳ್ತೀರಿ. ಯಾವತ್ತು ನಮ್ಮ ಧೈರ್ಯ, ನಾವು ಮಾಡುವಂತ ಕೆಲಸ ಅಥವಾ ನಮ್ಮಲ್ಲಿ ಒಂದು ಆತ್ಮವಿಶ್ವಾಸ, ಆತ್ಮಬಲ ಅಂತಕ್ಕಂಥದ್ದು ಇದೆಯಲ್ಲ, ಅದು ನಮಗೆ ಗೋಚರಿಸಿದಾಗ ನಾವು ಯಾವ ಕೆಲಸ ಮಾಡಿದ್ರು ಕಾರ್ಯಸಿದ್ಧಿ ಆಗುತ್ತೆ. ಹಾಗೆ ಕನ್ಯಾ ರಾಶಿಯವರು ನಿಮ್ಮೊಳಗಿರುವಂತ ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ಧೈರ್ಯವಾಗಿ ಹಾಕುವಂತ ಒಂದು ಹೆಜ್ಜೆ ಇದೆಯಲ್ಲ, ಅದರಲ್ಲಿ ತುಂಬಾ ಅದ್ಭುತವಾದಂತ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಇದೆಲ್ಲದರ ಮಧ್ಯದಲ್ಲಿ ದೂರ ಭಾರ ಪ್ರಯಾಣ ಬೆಳೆಸಬೇಕು, ಒಂದು ಪುಣ್ಯಕ್ಷೇತ್ರ ಹೋಗ್ಬೇಕು, ತೀರ್ಥಕ್ಷೇತ್ರಕ್ಕೆ ಹೋಗ್ಬೇಕು, ಅಥವಾ ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಿ ನಿಂತು ಏನೋ ಒಂದು ಕಾರ್ಯಸಿದ್ಧಿ ಮಾಡ್ಕೊಳ್ಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಗುರು ಹಿರಿಯರ ಅನುಗ್ರಹ ಪಡಿಬೇಕು, ಒಂದು ಸಾತ್ವಿಕವಾದಂತಹ ಒಳ್ಳೆಯ ಸುಂದರವಾದಂತಹ ಬದುಕು ಕಟ್ಕೊಳ್ಬೇಕು ಅಂತ ಬಹಳಷ್ಟು ಚಿಂತನೆ ಮಾಡ್ತೀರಿ. ಅದಕ್ಕೆ ತಕ್ಕನಾದಂತ ರೀತಿಯಲ್ಲೇ ಫಲಾಫಲಗಳನ್ನ ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೇದಾಗ್ಲಿ, ಶುಭವಾಗ್ಲಿ. ತುಲಾರಾಶಿ, ತುಲಾ ಲಗ್ನದಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ಚಂದ್ರ ಮತ್ತೆ ಗುರು ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು, ಬುಧನ ಅನುಗ್ರಹ ಇರೋದ್ರಿಂದ ಸ್ವಂತ ಬುದ್ಧಿ, ಸ್ವಂತ ಜ್ಞಾನದಿಂದ ತಾವು ಏನನ್ನ ಚಿಂತನೆ ಮಾಡಿದ್ರು ಅದರ ಫಲಾಫಲಗಳನ್ನ ಸಿದ್ಧಿಪಡಿಸ್ಕೊಳ್ತೀರಿ. ಅಸಾಧ್ಯವಾದ್ದನ್ನ ಸಾಧನೆ ಮಾಡ್ಕೊಳ್ತಕ್ಕಂತಹ ಅದೃಷ್ಟದ ಕ್ಷಣ ಎದುರಾಗತ್ತೆ. ಒಂದಷ್ಟು ಜವಾಬ್ದಾರಿಯಿಂದ ಸಾಕಷ್ಟು ಕೆಲಸಗಳನ್ನು ಸಿದ್ಧಿಪಡಿಸ್ಕೊಳ್ಬಹುದು. ಇದೇ ಸಮಯದಲ್ಲಿ ಮನಸ್ಸಿಗೊಂದಷ್ಟು ನೋವಾಗುವಂತಹ ಲಕ್ಷಣಗಳು ಕಾಣಬಹುದು. ಆದ್ರೆ ಏನೇ ಮಾಡಿದ್ರು ಸಹಿತ ಯಾವ ಕೆಲಸ ಕಾರ್ಯಗಳನ್ನ ಮಾಡ್ಬೇಕು ಅಂತ ಸಂಕಲ್ಪ ಮಾಡ್ತಿರೋ ಆ ಸಂಕಲ್ಪದೊಂದಿಗೆ ದೇವಿಯ ಪ್ರಾರ್ಥನೆ ಮಾಡ್ತಾ, ಸಾಧ್ಯವಾದ್ರೆ ಒಂದಿಷ್ಟು ಅರಿಶಿಣವನ್ನ ನೀರಲ್ಲಿ ಕಲಸಿ ಆ ನೀರಿನ ದೃಷ್ಟಿ ತೆಗೆದು ಆಚೆ ಕಡೆ ಹಾಕಿ ತದನಂತರ ನೀವು ಹೊರಡೋದ್ರಿಂದ ತುಂಬಾ ಅನುಕೂಲವನ್ನ ಸಿದ್ಧಿಪಡಿಸ್ಕೊಳ್ತೀರಿ. ಇದರ ಮಧ್ಯದಲ್ಲಿ ತಾವು ಮಾಡುವಂತಹ ಯಾವುದೇ ಕಾಯಕಗಳಾದ್ರೂ, ಯಾವುದೇ ಕೆಲಸ ಕಾರ್ಯಗಳಾದ್ರೂ ಒಂದಷ್ಟು ಕಾರ್ಯಸಿದ್ಧಿ ಆಗ್ಲಿಕ್ಕೋಸ್ಕರ ಒಂದು ಚಿಟಿಕೆಯಷ್ಟು ತೊಗರಿ ಬೇಳೆ, ಒಂದು ಚಿಟಿಕೆಯಷ್ಟು ಅಕ್ಕಿ. ತೊಗರಿ ಅಂದ್ರೆ ಕುಜ, ಅಕ್ಕಿ ಅಂದ್ರೆ ಚಂದ್ರ. ಈ ಎರಡೂ ಧಾನ್ಯಗಳನ್ನ ದೃಷ್ಟಿ ತೆಗೆದು ಆಚೆ ಹಾಕೋದ್ರಿಂದ ಸಾಕಷ್ಟು ಫಲಾಫಲಗಳನ್ನ ಸಿದ್ಧಿಪಡಿಸ್ಕೊಳ್ತೀರಿ. ಇದ್ರ ಜೊತೆಗೆ ಎಲ್ಲಾದ್ರೂ ಅಶ್ವತ್ಥ ವೃಕ್ಷ ಇದ್ರೆ, ಅರಳಿ ವೃಕ್ಷ, ಅಶ್ವತ್ಥ ವೃಕ್ಷ, ಅಶ್ವತ್ಥ ಪ್ರಾರ್ಥನೆ ಮಾಡೋದ್ರಿಂದ ಯಾವುದೇ ಸಮಸ್ಯೆಗಳಾದ್ರೂ, ಯಾವುದೇ ಸಂಕಷ್ಟಗಳಾದ್ರೂ, ಬರುವಂತ ಎಂಥ ಗಂಡಾಂತರಗಳಾದ್ರೂ ಎಲ್ಲವನ್ನೂ ಸಹಿತ ದೂರ ಮಾಡಿಕೊಳ್ಳುವಂತಹ ಅದ್ಭುತವಾದ ಶಕ್ತಿ ಈ ವೃಕ್ಷದಲ್ಲಿದೆ. ಹಾಗಾಗಿ ಈ ವೃಕ್ಷಕ್ಕೆ ನಮಸ್ಕಾರ ಮಾಡಿ ವೃಕ್ಷದ ತಳಗೆ ನಿಂತು ನಿಮ್ಮ ಮನೆ ದೇವರ ಪ್ರಾರ್ಥನೆ ಮಾಡೋದ್ರಿಂದ ತುಲಾರಾಶಿ, ತುಲಾ ಲಗ್ನದಲ್ಲಿ ಜನಿಸಿರ್ತಕ್ಕಂಥವ್ರು ಮತ್ತಷ್ಟು ಲಾಭವನ್ನ ತಾವು ಸಿದ್ಧಿಪಡಿಸ್ಕೊಳ್ತೀರಿ. ತುಲಾರಾಶಿಯಲ್ಲಿರ್ತಕ್ಕಂಥವ್ರು ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಒಂದಷ್ಟು ಗೊಂದಲಗಳು, ಒಂದಷ್ಟು ಚಿಂತನೆ ಇರ್ತಕ್ಕಂಥದ್ದು ಮತ್ತು ಒಂದಷ್ಟು ಅಸಮಾಧಾನದ ಸನ್ನಿವೇಶಗಳೆದುರಾಗುವಂಥದ್ದು ಇದೆಲ್ಲವನ್ನು ದೂರ ಮಾಡಿಕೊಂಡು ಲಾಭವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಅದೃಷ್ಟ ನಿಮ್ಮದಾಗಬಹುದು. ಒಳ್ಳೇದಾಗ್ಲಿ, ಶುಭವಾಗ್ಲಿ.
ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜೋಪಾನ. ವ್ಯಾಪಾರ ವ್ಯವಹಾರಗಳನ್ನ ಏನೇ ಮಾಡಬೇಕಾದ್ರೂ ಸ್ವಲ್ಪ ಎಚ್ಚರಿಕೆಯಿಂದ ನಡೆಸಬೇಕು. ದೇವತಾ ಪ್ರಾರ್ಥನೆ, ದೇವರ ಆರಾಧನೆ ಜೊತೆಗೆ ಮಾಡುವಂತ ಕೆಲಸದಲ್ಲಿ ಒಂದಿಷ್ಟು ಬದಲಾವಣೆ, ತೃಪ್ತಿಕರವಾದಂತಹ ಬದುಕನ್ನು ಕಾಣಬೇಕಾಗಿರ್ತಕ್ಕಂಥ ನಿಮಗೆ ಒಂದಿಷ್ಟು ಅಸಮಾಧಾನದ ಸನ್ನಿವೇಶಗಳು ಎದುರಾಗಬಹುದು. ನಾನು ನಂದು ತಂದು ತಂದು ಅಂತಲೋ ಅಥವಾ ನಾವು ಮಾಡುವಂತ ಕೆಲಸ ಸಾಧ್ಯವಾದಷ್ಟು ಯಶಸ್ಸಿನ ಹಾದಿಯಲ್ಲಿ ಇರಬೇಕು ಅಂತ ಚಿಂತನೆ ಮಾಡತಕ್ಕಂಥದ್ದು, ನಿಮ್ಮ ಚಿಂತನೆ ಏನು ಬಹಳ ಅತ್ಯುತ್ತಮವಾಗಿರ್ತಕ್ಕಂಥದ್ದು, ಅದ್ಭುತವಾಗಿರ್ತಕ್ಕಂಥದ್ದೇ. ಆದ್ರೆ ಪರಿಸರದಲ್ಲಿರ್ತಕ್ಕಂಥವ್ರು, ನಿಮ್ಮನ್ನ ಸುತ್ತಮುತ್ತ ಇರ್ತಕ್ಕಂಥವ್ರು ಎಲ್ಲ ನಿಮ್ಮೊಂದಿಗೆ ಸ್ನೇಹವನ್ನ ಬೆಳೆಸಿ ಸ್ನೇಹದಲ್ಲೇ ಒಂದಷ್ಟು ವ್ಯತ್ಯಾಸಗಳನ್ನು ತಂದೊಡ್ಡುವಂತ ಪರಿಸ್ಥಿತಿ ಆಗುವಂತ ಲಕ್ಷಣಗಳಿದೆ. ಹಾಗಾಗಿ ಮಾಡುವಂತ ಕೆಲಸದಲ್ಲಿ ಒಂದಷ್ಟು ಬದಲಾವಣೆ ಆಗ್ಬೋದು. ಒಂದಷ್ಟು ಬದಲಾವಣೆಯ ಕಾಲವನ್ನು ಎಚ್ಚರಿಕೆಯಿಂದ ನಡೆದ್ರೆ ಮಾತ್ರ ಅದರಿಂದ ಲಾಭವನ್ನು ಸಿದ್ಧಿಪಡಿಸ್ಕೊಳ್ಬಹುದು. ಮಾಡುವಂತ ಯಾವುದೇ ಒಂದು ಸಣ್ಣ ಪುಟ್ಟ ಕೆಲಸಗಳಲ್ಲಿ ಬದಲಾವಣೆ ತಂದುಕೊಂಡು ಹೆಚ್ಚಿನ ಲಾಭವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಅದೃಷ್ಟನೂ ನಿಮ್ಮದಾಗ್ಬೋದು. ಇದಕ್ಕಾಗಿ ನೀವು ಮಾಡಬೇಕಾದ್ದು ಒಂದೆರಡು ಬಟ್ಲಡಿಕೆ ಅಂತಕ್ಕಂಥದ್ದು ಬಹಳ ಉತ್ತಮ. ಬಟ್ಲಡಿಕೆಯನ್ನ ಮನೆ ದೇವರ ಹತ್ರ ಇಟ್ಟು ಪ್ರಾರ್ಥನೆ ಮಾಡತಕ್ಕಂಥದ್ದು. ಅಪ್ಪಟ ಶ್ರೀಗಂಧ ಚಕ್ಕೆಯಿಂದ ಗಂಧವನ್ನು ತೆಗೆದು ಕೆಂಪು ಪುಷ್ಪಗಳಿಗೆ ಗಂಧವನ್ನ ಲೇಪನ ಮಾಡಿ ಆ ಕೆಂಪು ಪುಷ್ಪಗಳನ್ನ ಭಗವತಿಯ ಪಾದಕ್ಕಿಟ್ಟು ದೇವರ ಆರಾಧನೆ ಮಾಡೋದ್ರಿಂದ ಮಂಗಳದಾಯಕವಾಗಿ ನಿಮ್ಮ ಕೆಲಸಗಳನ್ನು ಸಿದ್ಧಿಪಡಿಸ್ಕೊಳ್ಬಹುದು. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಕೆಂಪು ಗಂಧವನ್ನ ಮಾಡಿ ದೇವರ ಪಾದಕ್ಕೆ ಕೆಂಪು ಗಂಧವನ್ನು ಹಚ್ಚಿ ಉಳಿದಂತಹ ಕೆಂಪು ಗಂಧವನ್ನು ತಾವು ಹಣೆಗಚ್ಕೊಳ್ಳೋದ್ರಿಂದ ಆರ್ಥಿಕ ಸಂಕಷ್ಟದಲ್ಲೂ ಸಹಿತ ತಾವು ದೂರ ಆಗಿ ಒಂದಷ್ಟು ಲಾಭವನ್ನು ಗಳಿಸುವಂತ ಅದೃಷ್ಟದ ಕ್ಷಣಗಳನ್ನ ತಾವು ನಿಮ್ಮದಾಗಿಸ್ಕೊಳ್ತೀರಿ. ಒಳ್ಳೇದಾಗ್ಲಿ, ಶುಭವಾಗ್ಲಿ. ಶುಭವಾಗ್ಲಿ. ಧನುರಾಶಿ ಧನುರ್ಲಗ್ನ. ಧನುರಾಶಿ ಧನುರ್ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ ಚೆನ್ನಾಗಿದ್ದು ಗುರುವಿನ ಅನುಗ್ರಹ ಇರೋದ್ರಿಂದ ಹಣಕಾಸಿನ ಬಗ್ಗೆ ತಾವು ಏನಂದುಕೊಂಡ್ರೂ ಕಾರ್ಯಸಿದ್ಧಿ ಇದೆ. ವ್ಯಾಪಾರ ವ್ಯವಹಾರಗಳನ್ನ ಸರಿಯಾದ ರೀತಿ ಕ್ರಮಬದ್ಧವಾಗಿ ಆಲೋಚನೆ ಮಾಡಿ. ಒಳ್ಳೇದು ಕೆಟ್ಟದ್ದು, ಬೇಕು ಬೇಡ, ಸರಿಯಾದ ಸನ್ಮಾರ್ಗದಲ್ಲಿ ನಡೆದ್ರೆ ಮಾತ್ರ ಅದರ ಫಲಗಳು ಸಿಗ್ತಕ್ಕಂಥದ್ದು. ನೀವು ಮಾಡುವಂತ ಕೆಲಸದಲ್ಲಿ ಒಂದು ಬದಲಾವಣೆ ತಂದುಕೊಳ್ಬಹುದು. ಯಾವುದೇ ಕೆಲಸ ಮಾಡಬೇಕಾದ್ರೂ ಸ್ವಲ್ಪ ಆಲೋಚನೆ ಮಾಡಿ, ಸರಿಯಾದಂತ ಕ್ರಮವಾಗಿ ಕ್ರಮಬದ್ಧವಾಗಿ ಆಲೋಚನೆ ಮಾಡಿದ್ರೆ ಅದರ ಫಲಗಳು ಸಾಕಷ್ಟು ಆಗುತ್ತೆ. ಹಾಗೆ ಒಂದಷ್ಟು ಜನಕ್ಕೆ ಬೆನ್ನೋವು ಕಾಣಿಸುವಂತ ಪರಿಸ್ಥಿತಿ ಇರಬಹುದು. ಆದಷ್ಟು ಧನುರಾಶಿ ಧನುರ್ಲಗ್ನದಲ್ಲಿರ್ತಕ್ಕಂಥವ್ರು ವಾಹನವನ್ನು ನಡೆಸುವಾಗ, ಅಂದ್ರೆ ಗಾಡಿ ಓಡಿಸುವಂತಹವ್ರು, ಡ್ರೈವರ್ ಆಗ್ಬೋದು ಅಥವಾ ಟೂ ವೀಲರ್ ಆಗ್ಬೋದು, ಯಾರೇ ಒಬ್ಬರಾದ್ರೂ ಸಹಿತ ನೀವು ಡ್ರೈವ್ ಮಾಡ್ತೀರಿ ಅಂದ್ರೆ ಬಹಳ ಜಾಗೃತರಾಗಿರಿ, ಎಚ್ಚರಿಕೆ ಆಗಿರಿ. ನೀವು ಸಾಧ್ಯವಾದಷ್ಟು ಸರಿಯಾದಂತಹ ಒಂದಷ್ಟು ಎಚ್ಚರಿಕೆಯಿಂದ ಗಾಡಿ ಓಡಿಸ್ತಕ್ಕಂಥದ್ದು ಬಹಳ ಉತ್ತಮ. ತಲೆನೋವು ಅಥವಾ ತಲೆನೋವು ಕಾಣಿಸ್ಕೊಳ್ಳುವಂತ ಲಕ್ಷಣಗಳು ಬಹಳ ಇರುತ್ತೆ. ಆರೋಗ್ಯದ ಕಡೆ ಬಹಳಷ್ಟು ಎಚ್ಚರಿಕೆ ಬೇಕು. ಹಾಗೆ ಸಾಧ್ಯವಾದ್ರೆ ಇಂತೆಲ್ಲ ಸಮಸ್ಯೆಗಳಿಂದಲೂ ಸ್ವಲ್ಪ ದಾರಿ ತಪ್ಪಿ ಆಚೆ ಬರಬೇಕಲ್ವಾ? ಅದಕ್ಕಾಗಿ ಒಂದು ಚಿಟಿಗೆಯಷ್ಟು ಉದ್ದಿನ ಬೇಳೆಯನ್ನ ದೃಷ್ಟಿ ತೆಗೆದು ಅದನ್ನ ನೈಋತ್ಯಾಭಿಮುಖವಾಗಿ ನಿಂತು ಹಸಿರು ಗಿಡದ ಮೇಲೆ ಹಾಕಿ. ಹಾಗೆ ಸಣ್ಣ ಪುಟ್ಟ ಪ್ರಾಣಿ ಪಕ್ಷಿಗಳಿಗೆ ಒಂದಿಷ್ಟು ಆಹಾರವನ್ನ ಉಣಬಡಿಸಿ. ಹೀಗೆ ಮಾಡೋದ್ರಿಂದ ಒಂದಷ್ಟು ದೋಷಮುಕ್ತರಾಗಿ ಒಂದಷ್ಟು ಲಾಭವನ್ನು ಗಳಿಸ್ತೀರಿ. ಒಳ್ಳೆ.